Tatvam ಹಿ ಸಮಾಂ ರಕ್ಷತು ಕೇಶವ. ತಾಪತ್ರಯೇಣ ಸಂತಪ್ತಂ ಯದೇತದಖಿಲಂ ಜಗತ್ ವಕ್ಷ್ಯಾಮಿ ಶಾಂತಯೇ ಯಸ್ಯ ಕೃಷ್ಣಾಮೃತಮಹಾರ್ಣವಂ. ತತೋನುರುದ್ಧಂ ದೇವೇಶಂ ಪ್ರದ್ಯುಮ್ನಂ ಚ ತತಃ ಪರಂ ತತಃ ಸಂಕರ್ಷಣಂ ದೇವಂ ವಾಸುದೇವಂ ಪರಾತ್ಪರಂ. ಇದರ ಮುಂದಿನ ಶ್ಲೋಕವನ್ನು ಹಾಕಿಬಿಡಿ, ಅದು ಸೇರಿ ಎರಡು ಪದ್ಯ ಸೇರಿ ಒಂದು ವಿಷಯ. ತತಃ ಭಗವಂತನ ಹಲವು ಮುಖಗಳ ಉಪಾಸನೆಯ ಅಂಶವನ್ನ ಈ ಪದ್ಯದಲ್ಲಿ ಹೇಳ್ತಾ, ಅದೇ ಭಗವಂತನ ರೂಪವನ್ನ ನಾವು ಉಪಾಸನೆ ಮಾಡುವಾಗ ಮಣ್ಣಿನಿಂದ ಈಗ ಅಲ್ಲಿ ಸೃಷ್ಟಿಯಾಗುವಾಗ ಆಕಾಶಾದ್ ವಾಯು ವಾಯೋರಗ್ನಿ ಅಗ್ನಿರಾಪಹಾದ್ಯ ಪೃಥ್ವಿ ಅಂತ ಏನು ಹೇಳ್ತೇವೆ, ಆ ಪೃಥಿವಿಯಿಂದ ನೀರು, ನೀರಿನಿಂದ ಬೆಂಕಿ, ಬೆಂಕಿಯಿಂದ ಗಾಳಿ, ಗಾಳಿಯಿಂದ ಆಕಾಶಕ್ಕೆ ಹೋಗಿ ಕೊನೆಗೆ ವಾಪಸ್ಸು ಮೂಲದಲ್ಲಿ ಮತ್ತೆ ಹಾಗೇನೆ ಲಯಗೊಳ್ಳುವಂತಹ ಒಂದು ಚಿಂತನೆಯನ್ನು ಅದು ಕೊಡುತ್ತೆ. ಅಲ್ಲೆಲ್ಲ ಒಂದರಿಂದ ನಂತರ ಮತ್ತೊಂದು ಅನ್ನುವ ಚಿಂತನೆ ಬರುವಲ್ಲೆಲ್ಲ ಈ ಭಗವಂತನ ಐದು ಅಂತಿದ್ದಲ್ಲಿ ಪ್ರಾಣವನ್ನ ಅಪಾನದಲ್ಲಿ, ಅಪಾನವನ್ನ ವ್ಯಾನದಲ್ಲಿ, ವ್ಯಾನವನ್ನು ಉದಾನದಲ್ಲಿ, ಉದಾನವನ್ನ ಸಮಾನದಲ್ಲಿ ಹೇಗೆ ಜೋಡಿಸುವುದು ಅಂತೆಲ್ಲ ಒಂದು ಯೋಗದ ಟೆಕ್ನಿಕಲ್ಲು ಕೆಲವು ಮಾತುಗಳನ್ನು ಹೇಳುವುದಿದೆ. ಅಥವಾ ಧ್ಯಾನದಲ್ಲಿ ಹೋಗುವಾಗ ಮೂಲಾಧಾರದಿಂದ ಮೇಲಿನ ಚಕ್ರಗಳನ್ನು ಸ್ಪರ್ಶಿಸುವ ತನಕದ, ಅಂದ್ರೆ ಎಲ್ಲ ಎಲ್ಲ ಚಿಂತನೆಗಳು ಹೃದಯದಲ್ಲೇ ಧ್ಯಾನ ರೂಪದಲ್ಲಿ ನಡೆಯುವುದಾದರೂ ಕೆಳಗೆ ಮೂರು ಮೇಲೆ ಎರಡು ಅನ್ನುವ ಅಂಶವನ್ನ ಅನಿರುದ್ಧ, ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ ಅನ್ನುವ ಕೆಲವು ಕಡೆ ನಾಲ್ಕು ಅದು ಚತುರ್ವ್ಯೂಹ, ಕೆಲವೊಂದು ಕಡೆ ಐದು ಅದು ಪಂಚ ವ್ಯೂಹ ಪಂಚಕ, ಕೆಲವು ಕಡೆ ಆರು, ಹೀಗೆ ಕೆಲವೆಲ್ಲ ವಿಭಾಗಗಳಿವೆ. ಆದ್ರೆ ನಾಲ್ಕು ಬಹಳ ಪ್ರಸಿದ್ಧವಾದವು, ಚತುರ್ವ್ಯೂಹ, ಚತುರ್ಗತಿ ಅಂತ ಸಹಸ್ರನಾಮದಲ್ಲೂ ಆ ನಾಮವನ್ನ ಮುಖ್ಯವಾಗಿ ಉಲ್ಲೇಖ ಮಾಡ್ತಾರೆ. ಅನಿರುದ್ಧ ತಡೆಯೊಡ್ಡಲಾಗದ ಶಕ್ತಿ. ತತಃ ಅನಿರುದ್ಧಂ ದೇವತೆಗಳಲ್ಲಿ ಉನ್ನತಿಕೆಯನ್ನ ಕಂಡ ವ್ಯಕ್ತಿಗಳು ಅವರಿಗಿಂತಲೂ ಉತ್ತಮವಾದ ಶಕ್ತಿಯನ್ನ ಗುರುತಿಸಿ ಸಾಗುವಾಗ ಅಲ್ಲಿರುವ ಪರಮಾತ್ಮನ ರೂಪಗಳನ್ನ ಮನಸ್ಸಿನಲ್ಲಿಟ್ಟುಕೊಂಡು ಸಾಕ್ತಾ ಹೋಗುವುದು ಒಂದು. ಪರಮಾತ್ಮನ ರೂಪದಲ್ಲೇ ಇರುವ ವೈವಿಧ್ಯಗಳನ್ನು ಗುರುತಿಸಿ ಸಾಗುವಂತ ಯೋಚನೆ ಮತ್ತೊಂದು. ತಡೆಯಲಾರದ ಅನಿರುದ್ಧನನ್ನು, ಅವನೆಂಥವನು? ದೇವೇಶಂ, ಎಲ್ಲ ದೇವತೆಗಳನ್ನು ಕೂಡ ಲೋಕಕ್ಕೆ ಪರಿಚಯಿಸಿದವನು. ಪ್ರದ್ಯುಮ್ನಂಚ ತತಃ ಪರಂ, ಅವರೆಲ್ಲರಿಗೂ ಬೆಳಕು ಕೊಟ್ಟು ಅವರ ಮೂಲಕ ಲೋಕದ ನಿಯಂತ್ರಣವನ್ನು ಮಾಡುವ ಪ್ರದ್ಯುಮ್ನ ರೂಪ ತತಃ ಪರಂ. ಅವರನ್ನು ಸೃಷ್ಟಿ ಮಾಡಿದ್ದು ಅನಿರುದ್ಧ ಆದ್ರೆ ಅವರಿಗೆ ಬೆಳಕು ಕೊಟ್ಟು ಬೆಳೆಸಿದ್ದು ಪ್ರದ್ಯುಮ್ನ. ತತಃ ಸಂಕರ್ಷಣಂ ದೇವಂ, ಕೊನೆಗೆ ಅವರನ್ನು ವಾಪಸ್ಸು ತನ್ನ ಮೂಲ ಸ್ಥಿತಿಗೆ ಕೊಂಡೊಯ್ಯುವಂಥವನು, ಆಯಾ ಮೂಲ ಶಕ್ತಿಗೆನೆ ಅದನ್ನು ಮುಟ್ಟಿಸುವವನು ಸಂಕರ್ಷಣ. ಸಮ್ಯಕರ್ಷತಿ, ಎಲ್ಲವನ್ನು ವಾಪಸ್ ಸೃಷ್ಟಿ ಮಾಡ್ತಾನೆ, ಬೆಳೆಸ್ತಾನೆ, ಕೊನೆಗೆ ಅದನ್ನ ತನ್ನೊಳಗೆ ಸೆಳೆ ಸೆಳೆದುಕೊಳ್ತಾನೆ. ಸೆಳೆದುಕೊಂಡ ಬಳಿಕ ಅವರನ್ನ ಅರಿವಿನ ಉತ್ಕರ್ಷಕ್ಕೆ ಏರಿದವರು ಅನ್ನುವ ಕಾರಣಕ್ಕಾಗಿ ಬಿಡುಗಡೆಯ ದಾರಿಯತ್ತ ಕೊಂಡೊಯ್ತಾನೆ. ಅವನು ವಾಸುದೇವ. ವಾಸುದೇವಂ ಪರಾತ್ ಪರಂ. ಇದರಲ್ಲಿ ಒಂದಕ್ಕಿಂತ ಒಂದು ಚಿಕ್ಕದು ದೊಡ್ಡದಲ್ಲ, ದಾರಿಯಲ್ಲಿ ಸಿಗುವ ಭಗವಂತನದ್ದೇ ಉಪಾಸನೆ ಇನ್ನಷ್ಟು ಮುಖಗಳು, ಅವನದ್ದೇ ಉಪಾಸನೆಯ ಬೇರೆ ಕವಲುಗಳು. ವಾಸುದೇವಂ ಪರಾತ್ ಪರಂ, ಹಿಂದೆ ತತಃ ಪರಂ ಅದು ಇದು ಎಲ್ಲ. ಇದ್ರಲ್ಲಿ ನೋಡುವಾಗ ಏನ್ ಅನ್ಸುತ್ತೆ ಅಂತಂದ್ರೆ, ಅನಿರುದ್ಧ ನಿಗಿಂತ ಪ್ರದ್ಯುಮ್ನ ಶ್ರೇಷ್ಠ, ಪ್ರದ್ಯುಮ್ನಗಿಂತ ಸಂಕರ್ಷಣ ಶ್ರೇಷ್ಠ, ಸಂಕರ್ಷಣಗಿಂತ ಅನಿರುದ್ಧ ವಾಸುದೇವ ಶ್ರೇಷ್ಠ ಅಂತ ಹೀಗೆಲ್ಲ ಅನ್ಸುತ್ತೆ. ಆದ್ರೆ ಒಂದೇನು ಅಂದ್ರೆ ಇದ್ರಲ್ಲಿ ಒಂದು ಕ್ರಮ ಇದೆ. ಹೌದು, ಇದು ಅನಿರುದ್ಧ ಅಂತ ಒಬ್ಬ ದೇವತೆ ಇದ್ದಾನೆ, ಅವನಿಂದ ಪ್ರದ್ಯುಮ್ನ ಅನ್ನುವ ದೇವತೆ, ಯಾಕಂದ್ರೆ ಅನಿರುದ್ಧ ಪ್ರದ್ಯುಮ್ನನ ಮಗ. ಆ ಪ್ರದ್ಯುಮ್ನ ಅಂದ್ರೆ ಕಾಮ, ಆ ಕಾಮ ಪ್ರದ್ಯುಮ್ನಿಂದ ಮತ್ತೆ ಸಂಕರ್ಷಣ. ಸಂಕರ್ಷಣ ಅಂದ್ರೆ ರುದ್ರದೇವರಲ್ಲಿ ನಿಂತವ. ಅವನನ್ನ ಕಾಮ ಕಾಮನನ್ನ ರುದ್ರ ದಹಿಸಿದ್ದಾದ್ರಿಂದ ಅವನನ್ನು ತನ್ನ ತೆಕ್ಕೆಗೆ ತೆಗೆದುಕೊಳ್ತಾನೆ. ಮತ್ತೆ ಈ ಸಂಕರ್ಷಣ ಅವನು ಶೇಷನೂ ಹೌದು, ಆ ಶೇಷ ಭಗವಂತನಲ್ಲಿ ತನ್ನನ್ನ ಒಪ್ಪಿಸ್ತಾನೆ ವಾಸುದೇವನಲ್ಲಿ. ಹಾಗಾಗಿ ಅದು ಪರಾತ್ಪರಂ, ಅವನು ಎಲ್ಲದಕ್ಕಿಂತ ಮಿಗಿಲು, ತನಗೆ ಆಶ್ರಯದಾತ ಅಂತ. ಆಶ್ರಯ ಕೊಟ್ಟದ್ದು ಶೇಷ ಅಂತ ನಾವು ಶೇಷಶಾಹಿ ಅಂತ ಮಾತಾಡಿದ್ರೆ, ಶೇಷ ಮಾತಾಡ್ತಾನೆ ನನ್ನ ಆಶ್ರಯದಾತ ನೀನೇ ಅಂತ. ಹೀಗೆ ವಾಸುದೇವ ಪರಾತ್ಪರಂ, ಎಲ್ಲ ತತ್ವಗಳಿಗಿಂತ ಮಿಗಿಲಾದ ತತ್ವ. ಇದರಲ್ಲಿ ಏನು ಸ್ವಾರಸ್ಯ ಅಂದ್ರೆ, ಅನಿರುದ್ಧ ಅಂತ ನಾವೇನ್ ಹೇಳ್ತೇವೆ, ಆ ಶಕ್ತಿಯಲ್ಲಿ ನಿಂತ ಭಗವಂತನ ರೂಪವು ಅನಿರುದ್ಧವೇ.
ಪ್ರದ್ಯುಮ್ನ ಅಂತ ಏನ್ ಹೇಳ್ತೇವೆ, ಅದರಲ್ಲಿ ನಿಂತ ಪ್ರದ್ಯುಮ್ನ ರೂಪವು ಒಂದು ಒಂದು ಅಂದ್ರೆ ಪ್ರದ್ಯುಮ್ನ ಅನ್ನುವ ದೇವತಾ ಶಕ್ತಿಯಲ್ಲಿ ಭಗವತ್ ಶಕ್ತಿಯಾಗಿ ಪ್ರದ್ಯುಮ್ನ ನಿಂತಿರ್ತಾನೆ. ಸಂಕರ್ಷಣನಲ್ಲಿ, ಶೇಷನಲ್ಲಿ ಅಥವಾ ರುದ್ರನಲ್ಲಿ ಸಂಕರ್ಷಣ ಅನ್ನುವ ರೂಪದಿಂದ ನಿಲ್ತಾನೆ. ಕೊನೆಯ ತತ್ವವೆನಿಸಿ ಅಕಸ್ಮಾತ್ ಅದನ್ನು ಪ್ರಾಣದೇವರಿಗೆ ನಿಲ್ಲಿಸುವುದಾದ್ರೆ ವಾಸುದೇವಂ ಪರಾತ್ಪರಂ, ಜೀವೋತ್ತಮರಲ್ಲಿ ಅತ್ಯಂತ ಹಿರಿಯ ಹ್ಮ್ ಅವನನ್ನ ಮತ್ತೆ ಪರಮಾತ್ಮನಲ್ಲಿ ನೆಲೆಸುವುದು ಅಂತಂದಾಗ ಬೇರೆ ಉಪಾಸನೆಯ ಕ್ರಮದಲ್ಲಿ ಇಲ್ಲಿ ಆ ಮಾತು ಬಂದಿಲ್ಲ. ಅಲ್ಲಿ ಪ್ರಾಣನಿಂದ ಮೇಲಕ್ಕೆ ಅಂತಂದಾಗ ನಾರಾಯಣನಲ್ಲಿ ನಿಲ್ಲಿಸುವುದು ಪಂಚಮುಖವಾದ ಉಪಾಸನೆ. ಇಲ್ಲಿ ಚತುರ್ಮುಖವಾದ ಉಪಾಸನೆ ಆದ್ರಿಂದ ವಾಸುದೇವನಲ್ಲಿ ನಿಲ್ಲಿಸುವುದು ಅಂತಂದ್ರೆ ವಾಸುದೇವ ಪ್ರಾಣಾಂತರ್ಯಾಮಿಯಾದ ಭಗವಂತನಲ್ಲೇ ಸಮರ್ಪಿಸುವುದು. ವಾಸುದೇವನಿಗಿಂತ ಪರಂ ನಾಸ್ತಿ. ವಾಸುದೇವ ರೂಪಿ ಪರಮಾತ್ಮನಿಗಿಂತ ನಾರಾಯಣನ ಮೂಲ ರೂಪಕ್ಕಿಂತ ಮಿಗಿಲಾದ ಮತ್ತೊಂದಿಲ್ಲ ಇತಿ ವೇದಾಂತ ನಿಶ್ಚಯ. ಇದು ಯಾರು ಆಚಾರ್ಯರು ತಯಾರು ಮಾಡಿಟ್ಟ ಪದ್ಯ ಅಲ್ಲ, ಪುರಾಣಗಳಲ್ಲಿ ಬಂದ ಪದ್ಯ. ವೇದಾಂತ ನಿಶ್ಚಯ, ನಾರಾಯಣನಿಗಿಂತ ಪರತತ್ವ ಮತ್ತೊಂದಿಲ್ಲ, ಇದು ವೇದದ ನಿರ್ಧಾರ. ತುಂಬಾ ಚೆನ್ನಾಗಿದೆ ವೇದಾಂತ ನಿಶ್ಚಯ. ವೇದಾಂತ ಅಂದ್ರೆ ಸೂತ್ರಗಳು ಮತ್ತೆ ಇತಿಹಾಸ ಪುರಾಣಗಳು, ಇವುಗಳನ್ನು ವೇದಾಂತ ಅಂತ ಕರೀತಾರೆ. ವೇದಾಂತಗಳು ನಿರ್ಣಯ ಮಾಡಿದರೆ ವೇದವು ಅದನ್ನೇ ಹೇಳುತ್ತೆ ಅಂತ ಅರ್ಥ. ವೇದ ಅದನ್ನ ಮುಗುಮ್ಮಾಗಿ ಹೇಳುತ್ತೆ, ಅಸ್ಪಷ್ಟವಾಗಿ ಹೇಳುತ್ತೆ. ಆದರೆ ವೇದಾಂತಗಳು ವೇದದ ನಿಲುವನ್ನ ಸ್ಪಷ್ಟವಾಗಿ ಬಹಿರಂಗಗೊಳಿಸುತ್ತೆ. ಇದು ಕೂಡ ಬಹಿರಂಗವಾಗಿ ನಿರ್ಣಯಗೊಂಡ ಮಾತು. ವಾಸುದೇವನೇ ಪರ ಅನ್ನೋದು ವೇದಾಂತ ನಿಶ್ಚಯ. ವಾಸುದೇವಂ ಪ್ರವಿಷ್ಟಾನಾಂ ಪುನರಾವರ್ತನಂ ಕುತಃ. ವಾಸುದೇವನನ್ನ ಮೊರೆಹೊಕ್ಕು ಶರಣಾಗಿ ಅವನಿಂದ ಸ್ವೀಕರಿಸಲ್ಪಟ್ಟ ಮೇಲೆ ಪುನರಾವರ್ತನಂ ಕುತಃ, ಮತ್ತೆ ಮರಳಿ ಬರುವ ಮಾತು ಎಲ್ಲಿಯದ್ದು? ಕುತಃ ಪುನರಾವರ್ತನಂ, ಅವನು ಮತ್ತೆ ಪುನರಪಿ ಮರಣಂ ಪುನರಪಿ ಜನನಂ ಪುನರಪಿ ಜನನಿ ಜಠರೇ ಶಯನಂ, ಎಲ್ಲಿ ಇಲ್ಲ. ಇದೆಲ್ಲ ಎಲ್ಲಿ ತನಕ ಅಂದ್ರೆ ಈ ಹಾಡಿನ ರಾಗಗಳು ಭಗವಂತನಿಗೆ ಶರಣಾಗುವ ತನಕ. ಶರಣಾಗಿ ಅವನನ್ನ ಸರ್ವಸ್ವ ಅಂತ ಭಾವಿಸಿ ಒಪ್ಪಿಸಿಕೊಂಡ, ಸರಿಯಾದ ತತ್ವವನ್ನ ತಿಳಿದ, ಸರಿಯಾದ ಜ್ಞಾನಪೂರ್ವಕವಾದ ಬದುಕನ್ನು ನಡೆಸಿದ ಅಂತಂದ್ರೆ ಮತ್ತೆ ಅವನು ಮರಳಿ ಈ ಭೂಮಿಯತ್ತ ಬರುವ ಪ್ರಸಂಗವೇ ಇಲ್ಲ. ಮಾತುಃ ಪಯೋಧರ ರಸಂ ನ ಪುನಃ ಪಿಬಂತಿ. ತಾಯಿಯ ಹೊಟ್ಟೆಗೆ ಬಂದು ಮತ್ತೆ ಕಟ್ಟಿಸಿಕೊಳ್ಳುವ, ಕಟ್ಟಿ ಹಾಕಿಸಿಕೊಳ್ಳುವ ದುಸ್ತರವಾದ ಪ್ರಸಂಗ ಆತನ ಬದುಕಿನಲ್ಲಿ ಬರುವುದೇ ಇಲ್ಲ.
ಅನ್ನುವುದನ್ನ ಈ ಉಪಾಸನೆಯ ಮುಖದಲ್ಲಿ ಭಗವಂತನನ್ನು ಚಿಂತಿಸಬೇಕಾದ ರೀತಿಯನ್ನು ಅತ್ಯಂತ ಸ್ವಾರಸ್ಯಕರವಾಗಿ, ಇದರ ಮೇಲೆ ನಮ್ಗೆ ಎಷ್ಟು ಉಪನಿಷತ್ತಿನ ಪ್ರವೇಶ ಇದೆಯೋ ಅಷ್ಟು ಅರ್ಥಗಳಲ್ಲಿ, ಯಾಕೆಂದ್ರೆ ಅಲ್ಲಿ ಅನೇಕ ರೀತಿಯ ಸಾಮೋಪಾಸನೆಗಳನ್ನು ಹೇಳುವುದಿದೆ, ಅನೇಕ ರೀತಿಯ ಪ್ರಾಕೃತಿಕವಾದ, ಈಗ ಮಳೆ ಬರುತ್ತೆ ಅಂದ್ರೆ ಒಂದು ಉಪಾಸನೆ, ಆಮೇಲೆ ಆ ಅನೇಕ ತರದ್ದು, ನಾವು ಉಳುಮೆ ಮಾಡ್ತೇವೆ ಅಂದ್ರೆ ಅಲ್ಲೊಂದು ಉಪಾಸನೆ, ನಾವು ವಾಮದೇವ ಯಜ್ಞ, ಗಂಡು ಹೆಣ್ಣು ಸೇರ್ತಾರೆ ಅನ್ನುವುದೇ ಒಂದು ಯಜ್ಞ, ಹೀಗೆ ಎಲ್ಲವನ್ನು ಯಜ್ಞವಾಗಿಸುವಂತಹ ಸರ್ವಂ ಯಜ್ಞಮಯೋ ಮಯಂ, ಎಲ್ಲವೂ ಯಜ್ಞಮಯವಾಗಿ ಹೇಗೆ ನೋಡುವುದು ಅನ್ನುವುದರ ಚಿಂತನೆಯನ್ನು ನಾವು ಬೆಳೆಸಿಕೊಂಡ್ರೆ ಅದಕ್ಕೂ ಈ ಅಂಶಕ್ಕೂ ಹೆಚ್ಚಿನ ಅರ್ಥ ವಿವರಣೆ ನಮ್ಮ ಕಣ್
ಹರಿ ಓಂ, ಕೇಳಿಸ್ತಾ ಇಲ್ಲ ಆಚಾರ್ಯರೇ.
ಮಾತುಗಳಿಂದ ತಿಳಿಯುವುದು ಸಾಧ್ಯವಾಗತ್ತೆ ಅನ್ನುವ ಅಂಶವೂ ಕೂಡ ಗಮನಿಸಬೇಕಾದ್ದು. ಆದ್ರಿಂದ ನಾವೇನ್ ಮಾಡ್ತೇವೋ ಅದು ಕೇವಲ ತತ್ಕಾಲದ ಆ ಅಂಶವನ್ನು ಮಾತ್ರ ಹೇಳುವುದಿಲ್ಲ, ಅದರ ಜೊತೆಗೆ ಅದರ ಆಳ ಅಗಲಗಳನ್ನೆಲ್ಲ ಅದು ಸ್ಪಷ್ಟವಾಗಿ ಬಿಡಿಸಿ ಹೇಳುತ್ತೆ. ಆದ್ರಿಂದ ನಮಗೆ ಅಧ್ಯಯನ ಎಷ್ಟು ಜಾಸ್ತಿ ಇದೆಯೋ ಅಷ್ಟು ಈ ಪದ್ಯಗಳು ತೆರೆದುಕೊಳ್ತವೆ. ಅದು ವೇದಾಂತದ ತಾಕತ್ತು. ಈಗ ಲೋಕದಲ್ಲಿ ಕೆಲವು ಇಂಥ ಮಾತುಗಳು ಬಂದಾಗ ಅದಕ್ಕಿಂತ ಮೇಲೆ ಏನು ಹೇಳಲಿಕ್ಕೆ ಬರುದು, ಯಾಕೆಂದ್ರೆ ಯಾರು ಇದನ್ನ ನಿರೂಪಣೆ ಮಾಡಿರ್ತಾನೋ ಅವನ ಅಧ್ಯಯನದ ಸೀಮಿತ ಅವಧಿಯಲ್ಲಿ ಬೇರೆಯವರು ಕೆಲವೊಮ್ಮೆ ಜಾಸ್ತಿ ಅರ್ಥ ಮಾಡ್ಬೋದು. ಅದನ್ನು ಹೇಳ್ತಾರೆ ಏನಂದ್ರೆ ರಸಂ ಜಾನಂತಿ ಪಂಡಿತಾಹ, ಕಾವ್ಯ ಬರೆಯೋನು ಯಾರೋ ಒಬ್ಬ ಬರೆದು ಬಿಡ್ತಾನೆ, ಆದ್ರೆ ಇದು ಈ ಅರ್ಥದಲ್ಲಿ ಇಷ್ಟು ಚೆನ್ನಾಗಿದೆ, ಈ ಅರ್ಥದಲ್ಲಿ ಇಷ್ಟು ಚೆನ್ನಾಗಿದೆ ಅಂತ ಅವ್ನು ಹೇಳಿದ್ರೆ ಬರ್ದವನು ನನ್ಗೆ ಅಷ್ಟೆಲ್ಲ ಅರ್ಥನೇ ಆಗಿರ್ಲಿಲ್ಲ, ಈಗ್ಲೇ ಗೊತ್ತಾಗ್ತಾ ಇರೋದು ಅಂತ ಅನ್ನುವ ಸ್ಥಿತಿ ಬರುವ ಸಾಧ್ಯತೆಗಳಿವೆ. ಆದ್ರೆ ಇಲ್ಲಿ ಹಾಗೆ ಹೇಳಿದ್ದಲ್ಲ. ಮತ್ತು ಇದು ಉಪನಿಷತ್ತುಗಳ ಅರ್ಥವ್ಯಾಪ್ತಿಯ ಜೊತೆಗೆ ಪೌರಾಣಿಕ ಪ್ರಸಂಗಗಳ ವ್ಯವಸ್ಥೆಯ ಜೊತೆಗೆ ನಿರೂಪಣೆಗೊಂಡಂತಹ ವಿಷಯ ಅನ್ನೋದು ನಾವು ಮರಿಬಾರದು. ಇಲ್ಲಿಗೆ ಕೃಷ್ಣಾಮೃತ ಮಹಾರ್ಣವದ ಚಿಂತನೆಯನ್ನು ನಾವು ಮುಗಿಸಿ ಮಂಗಲಾಷ್ಟಕದ ಚಿಂತನೆ.